ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಪ್ರತಿದಿನ ನಮ್ಮ ಜೀವನದಲ್ಲಿ ಸಾಮಾನ್ಯವಾಗಿ ಮಾಡುವ ಕೆಲವು ಆರೋಗ್ಯ ಮತ್ತು ಸ್ವಚ್ಛತೆಯ ತಪ್ಪುಗಳ ಬಗ್ಗೆ ಮಾತನಾಡೋಣ. ಈ ತಪ್ಪುಗಳು ಸಣ್ಣದಾಗಿ ಕಾಣಬಹುದು, ಆದರೆ ಇದೇ ಮುಂದೆ ದೊಡ್ಡ ರೋಗಗಳಿಗೆ ಕಾರಣವಾಗುತ್ತವೆ. ನಾವು ದಿನವಿಡೀ ಹಣ, ಮೊಬೈಲ್, ಬಾಗಿಲು, ವಾಹನಗಳ ಹಿಡಿತಗಳನ್ನು ಸ್ಪರ್ಶಿಸುತ್ತೇವೆ. ಇವುಗಳ ಮೇಲೆ ಸಾವಿರಾರು ಬ್ಯಾಕ್ಟೀರಿಯಾ ಮತ್ತು ವೈರಸ್ ಇರುತ್ತವೆ. ಸಾಬೂನು ಬಳಸಿ ಕನಿಷ್ಠ ಇಪ್ಪತ್ತು ಸೆಕೆಂಡ್ ಕೈ ತೊಳೆಯದೇ ಇದ್ದರೆ ಈ ಕೀಟಾಣುಗಳು ನಮ್ಮ ದೇಹಕ್ಕೆ ನೇರವಾಗಿ ಪ್ರವೇಶಿಸುತ್ತವೆ. ಇದರಿಂದ ಜ್ವರ, ಜಲಬಾಧೆ ಮತ್ತು ಹೊಟ್ಟೆ ಸೋಂಕುಗಳು ಉಂಟಾಗುತ್ತವೆ. ನಮ್ಮ ಕೈಗಳಲ್ಲಿ ಕಾಣದ ಅನೇಕ ಕೀಟಾಣುಗಳು ಇರುತ್ತವೆ. ಅವುಗಳನ್ನು ಮುಖಕ್ಕೆ ತಾಕಿದಾಗ ಕಣ್ಣು, ಮೂಗು ಮತ್ತು ಬಾಯಿಯಿಂದ ದೇಹಕ್ಕೆ ಪ್ರವೇಶಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ. ಇದು ಕಣ್ಣು ಸೋಂಕು ಮತ್ತು ಸೈನಸ್ ಸಮಸ್ಯೆಗೆ ಕಾರಣವಾಗಬಹುದು. ಮೊಬೈಲ್ ಫೋನ್ಗಳು ಬ್ಯಾಕ್ಟೀರಿಯಾದ ದೊಡ್ಡ ಮೂಲ. ಶೌಚಾಲಯಕ್ಕೂ ತೆಗೆದುಕೊಂಡು ಹೋಗುವ ಫೋನ್ ಅನ್ನು ಸ್ವಚ್ಛ ಮಾಡದೆ ಬಳಸಿದರೆ ಅದು ಮುಖ, ಕಿವಿ ಮತ್ತು ಕೈಗಳಿಗೆ ಸೋಂಕು ಹರಡಬಹುದು. ಹಗಲು ತಿಂದ ಆಹಾರದ ಕಣಗಳು ಹಲ್ಲುಗಳಲ್ಲಿ ಉಳಿಯುತ್ತದೆ. ರಾತ್ರಿ ಹಲ್ಲು ತೊಳೆಯದೆ ಮಲಗಿದರೆ ಬ್ಯಾಕ್ಟೀರಿಯಾ ಹೆಚ್ಚಾಗಿ ಬೆಳೆಯುತ್ತದೆ. ಇದರಿಂದ ಹಲ್ಲು ದುರ್ವಾಸನೆ ಮತ್ತು ದವಡೆ ನೋವು ಉಂಟಾಗುತ್ತದೆ. ನಿದ್ರೆ ದೇಹದ ರಿಪೇರಿ ಸಮಯ. ದಿನಕ್ಕೆ ಏಳರಿಂದ ಎಂಟು ಗಂಟೆ ನಿದ್ರೆ ಇಲ್ಲದಿದ್ದರೆ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುತ್ತದೆ. ಇದು ಒತ್ತಡ, ಬಿಪಿ ಮತ್ತು ಡಯಾಬಿಟಿಸ್ ಅಪಾಯ ಹೆಚ್ಚಿಸುತ್ತದೆ. ದೇಹದ ಹೆಚ್ಚಿನ ಭಾಗ ನೀರಿನಿಂದ ಕೂಡಿದೆ. ನೀರು ಕಡಿಮೆ ಕುಡಿದರೆ ವಿಷ ಪದಾರ್ಥಗಳು ದೇಹದಲ್ಲಿ ಜಮೆಯಾಗುತ್ತವೆ. ಇದರಿಂದ ಕಿಡ್ನಿ ಸಮಸ್ಯೆ, ತಲೆನೋವು ಮತ್ತು ಚರ್ಮ ಒಣಗುವ ಸಮಸ್ಯೆ ಉಂಟಾಗುತ್ತದೆ. ಸಾಮಾನ್ಯ ಜ್ವರ, ದಣಿವು ಅಥವಾ ನೋವನ್ನು ನಿರ್ಲಕ್ಷ್ಯ ಮಾಡಿದರೆ ಮುಂದೆ ದೊಡ್ಡ ಆರೋಗ್ಯ ಸಮಸ್ಯೆ ಆಗಬಹುದು. ದೇಹ ನೀಡುವ ಎಚ್ಚರಿಕೆಗಳನ್ನು ಗಮನಿಸುವುದು ಬಹಳ ಮುಖ್ಯ. ಆರೋಗ್ಯ ನಮ್ಮ ಕೈಯಲ್ಲಿದೆ. ಪ್ರತಿದಿನ ಸಣ್ಣ ಅಭ್ಯಾಸಗಳನ್ನು ಸರಿಪಡಿಸಿದರೆ ದೊಡ್ಡ ರೋಗಗಳಿಂದ ನಮ್ಮನ್ನು ರಕ್ಷಿಸಬಹುದು. ಸ್ವಚ್ಛತೆ, ಸರಿಯಾದ ನಿದ್ರೆ ಮತ್ತು ಸರಿಯಾದ ಆಹಾರವೇ ಉತ್ತಮ ಔಷಧಿ. ನಾವು ಹೆಚ್ಚಿನ ಸಮಯ ಆರೋಗ್ಯವನ್ನು ಕಡೆಗಣಿಸುತ್ತೇವೆ. ಹಣ, ಕೆಲಸ, ಸಂಬಂಧಗಳು ಎಲ್ಲವನ್ನೂ ಮೊದಲಿಗೆ ಇಡುತ್ತೇವೆ. ಆದರೆ ಆರೋಗ್ಯವನ್ನು ಮಾತ್ರ ನಂತರ ನೋಡೋಣ ಎಂದು ಬಿಟ್ಟು ಬಿಡುತ್ತೇವೆ. ಆದರೆ ನೆನಪಿಡಿ, ಆರೋಗ್ಯ ಹಾಳಾದ ಮೇಲೆ ಹಣವು ಸಹಾಯ ಮಾಡುವುದಿಲ್ಲ. ಪ್ರತಿದಿನ ನಾವು ಮಾಡುವ ಸಣ್ಣ ಸಣ್ಣ ತಪ್ಪುಗಳು ಇಂದು ತಕ್ಷಣ ಪರಿಣಾಮ ತೋರಿಸದೇ ಇರಬಹುದು. ಆದರೆ ಅವೇ ತಪ್ಪುಗಳು ಮುಂದೆ ದೊಡ್ಡ ರೋಗಗಳಾಗಿ ಬದಲಾಗುತ್ತದೆ.
ಇಂದು ಕೈ ತೊಳೆಯದ ಒಂದು ಕ್ಷಣ, ಇಂದು ನಿದ್ರೆ ತಪ್ಪಿಸಿದ ಒಂದು ರಾತ್ರಿ, ಇಂದು ನೀರು ಕುಡಿಯದೆ ಬಿಟ್ಟ ಒಂದು ದಿನ, ಇವೆಲ್ಲವೂ ನಿಧಾನವಾಗಿ ದೇಹವನ್ನು ದುರ್ಬಲ ಮಾಡುತ್ತವೆ. ಆರೋಗ್ಯ ಅಂದ್ರೆ ಕೇವಲ ರೋಗ ಇಲ್ಲದಿರುವುದಲ್ಲ. ಆರೋಗ್ಯ ಅಂದ್ರೆ ಮನಸ್ಸು ಶಾಂತವಾಗಿರುವುದು, ದೇಹ ಚುರುಕಾಗಿರುವುದು, ದಿನವಿಡೀ ಶಕ್ತಿ ಇರುವುದು. ಇದಕ್ಕೆ ದೊಡ್ಡ ಔಷಧಿಗಳ ಅಗತ್ಯವಿಲ್ಲ, ದೊಡ್ಡ ಖರ್ಚುಗಳು ಬೇಡ. ಸರಿಯಾದ ಅಭ್ಯಾಸ, ಸ್ವಚ್ಛತೆ ಮತ್ತು ಜಾಗೃತಿಯೇ ಸಾಕು. ಇಂದು ನೀವು ಕೇಳಿದ ಈ ಮಾಹಿತಿ ನಿಮ್ಮ ಜೀವನದಲ್ಲಿ ಒಂದು ಸಣ್ಣ ಬದಲಾವಣೆಯಾದರೂ ತಂದರೆ ಅದು ನಾಳೆ ದೊಡ್ಡ ರಕ್ಷಣೆಯಾಗುತ್ತದೆ. ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳದಿದ್ದರೆ ಯಾರೂ ಮಾಡಲು ಸಾಧ್ಯವಿಲ್ಲ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ KANNADA BANK YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.